ಈಗಾಗಲೇ ಚಿಂತಾಮಣಿ ನಗರಸಭೆ ವ್ಯಾಪ್ತಿಯಲ್ಲಿ ನಾವೀಗಾಗಲೇ ಫುಟ್ಬಾತನ್ನು ತೆರವು ಮಾಡಲಿಕ್ಕೆ ಸುಮಾರು ಒಂದು ತಿಂಗಳ ಕಾಲದಿಂದ ನಾವೀಗಾಗಲೇ ಅನೌನ್ಸ್ಮೆಂಟ್ ಸಹ ಮಾಡ್ತಿದ್ವಿ ಅದೇ ರೀತಿಯಾಗಿ ಪತ್ರಿಕಾ ಮಾಧ್ಯಮ ಮುಖಾಂತರ ದೃಶ್ಯ ಮಾಧ್ಯಮ ಮುಖಾಂತರ ಸಹ ನಾವು ಈಗಾಗಲೇ ಫುಟ್ಬಾತನ್ನು ತೆರವುಗೊಳಿಸಿ ಸಾರ್ವಜನಿಕರಿಗೆ ಓಡಾಡಲಿಕ್ಕೆ ದಯವಿಟ್ಟು ಫುಟ್ಬಾತ್ ತೆಗೆದುಕೊಳ್ಳಲಿಕ್ಕೆ ಹೇಳಿದ್ವಿ ಅದೇ ರೀತಿಯಾಗಿ ನಾವು ಬೆಂಗಳೂರು ರಸ್ತೆಯನ್ನು ಈಗಾಗಲೇ ತೆರವು ಕಾರ್ಯಾಚರಣೆಯನ್ನು ಮಾಡಿದ್ದೀವಿ ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಟೆಂಡರ್ ಪ್ರೋಟ್ ಸಹ ಆಗಿದೆ ನೆಂಡರಿಂದ ಕೇವಲ ಒಂದು ಎರಡು ಬಾಲ್ ಒಳಗಡೆ ಮುಗಿಯುತ್ತೆ ಆ ಪ್ರೋಸ್ ವರ್ಕ್ ಸಹ ಪ್ರೋಸೆಸ್ ಆಗುತ್ತೆ ಅದೇ ರೀತಿಯಾಗಿ ನಾವು ಗಜಾನನ ಸರ್ಕಲ್ವರೆಗೂ ಸ್ಟೇಡಿಯಂ ರಸ್ತೆಯಾಗ ತೆಗೆದಿದ್ದೀವಿ ಈಗಾಗಲೇ ಸ್ಟೇಡಿಯಂ ರಸ್ತೆಯಲ್ಲಿ ಈಗಾಗಲೇ ಅನೋ ಅಮೌಂಟು ಫುಟ್ಪಾತ್ಗೆ ರಿಸರ್ವ್ ಇರೋದ್ರಿಂದ ಆ ಕಾರ್ಯಕ್ರಮವನ್ನು ಸಹ ಮೊನ್ನೆ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಜಿಲ್ಲಾಧಿಕಾರಿಗಳ ಆದೇಶದಂತೆ ನಾವು ಈಗಾಗಲೇ ಕಾರ್ಯೋನ್ಮುಖರಾಗಿದ್ದೇವೆ ಅದನ್ನು ಸಹ ವರ್ಕನ್ನು ನಾವು ಮಾಡ್ತೀವಿ ಮುಂದುವರೆದು ನಾವು ಚಳ್ಳೂರು ರಸ್ತೆ ಮತ್ತು ಎಂ ಜಿ ರಸ್ತೆಯನ್ನು ನಾವು ತೆರವು ಕನ್ಯಜಾಣ ಮಾಡಬೇಕಾಗಿತ್ತು ನಾವೀಗಾಗಲೇ ಏನು ತೆರವು ಕಾರ್ಯಾಚರಣೆ ಮಾಡಿದ್ವು ಅಲ್ಲಿರೋಂಥ ಸಿ ಎನ್ ಡಿ ವಿ ಎಸ್ ಅಂದರೆ ಡಬ್ರೀಸನ್ನು ಮೊದಲು ತೆರವು ಮಾಡಿ ಸಾರ್ವಜನಿಕರಿಗೆ ಓಡಾಡೋಕ್ಕೆ ಅನುಕೂಲ ಅನುಕೂಲ ಮಾಡಿಕೊಡ್ಬೇಕಾಗಿತ್ತು ಆ ಒಂದು ದೃಷ್ಟಿಯಿಂದ ನಾವು ಮತ್ತು ಹೊಸ ವರ್ಷ ಇದ್ದಿದ್ದರಿಂದ ಕ್ರಿಸ್ಮಸ್ ಮತ್ತು ಹೊಸ ವರ್ಷ ಇದ್ದಿದ್ದರಿಂದ ಸಾರ್ವಜನಿಕರಿಗೆ ತೊಂದರೆ ಆಗ್ಬೋದು ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ನಾವು ಇದನ್ನು ಒಂದು ವಾರದ ಕಾಲ ನಾವು ಸ್ಥಗಿತಗೊಳಿಸಿದ್ವಿ ಸೊ ಡಬ್ರೀಸನ್ನು ತೆಗೆಸ್ತಾ ಇದ್ವಿ ಇನ್ನು ಸ್ವಲ್ಪ ಐತೆ ಡಬ್ರೀಸನ್ನು ತೆಗೆದು ನಾವು ಅದನ್ನು ಶಿಫ್ಟ್ ಮಾಡಿ ಸಾರ್ವಜನಿಕರಿಗೆ ಓಡಾಡಲಿಕ್ಕೆ ನಾವು ಅನುಕೂಲ ಮಾಡಿಕೊಡ್ತೀವಿ ಸೊ ಚೇಳು ರಸ್ತೆಯನ್ನ ಈಗ ನಾವು ತಗೊಂಡಿದೀವಿ ಈಗಾಗಲೇ ನನ್ನ ಜೊತೆ ಗೌರವಾನ್ವಿತ ನಮ್ಮ ಸದಸ್ಯರಾದಂಥ ಶಫೀಕ್ ರವರು ಸಹ ನನ್ನ ಜೊತೆಗೆ ಬಂದಿದ್ರು ಸಾರ್ವಜನಿಕರನ್ನ ನಾವು ಈಗಾಗಲೇ ಮನವಿ ಮಾಡಿದ್ದೀವಿ ಫುಟ್ಬಾತ್ ಏನಿದೆ ಅದನ್ನು ಕೊಡಬೇಕು ನಿಮ್ಮ ಪ್ರಾಪರ್ಟಿಗೆ ನಾನು ಕ್ಲಾರಿಫಿಕೇಶನ್ ಮತ್ತೆ ಕೊಡ್ತಾ ಇದ್ವಿ ಸಾರ್ವಜನಿಕರಲ್ಲಿ ಬಂದಲ ಬೇಡ ನಿಮ್ಮ ಸ್ಥಳ ಏನಿದೆಯೋ ನಿಮ್ಮ ಒಂದು ಆಸ್ತಿ ನಮ್ಮ ನಗರಸಭೆ ಪ್ರಾಪರ್ಟಿ ಒಳಗಡೆ ಅಥವಾ ನಿಮ್ಮ ಪೇಪರ್ ಪ್ರಕಾರ ಏನಿದೆಯೋ ನಾವು ಅದನ್ನ ಯಾವುದೇ ಕಾರಣಕ್ಕೂ ಮುಟ್ಟಕ್ಕೆ ಹೋಗೋದಿಲ್ಲ ಅದು ವಿನಃ ನಗರಸಭೆ ಸತ್ತು ಫುಟ್ಬಾತ್ ನೀವು ಯಾರೂ ಸಹ ಒಂದು ಇಂಚು ಸಹ ದಯವಿಟ್ಟು ಹಾಕಬೇಡಿ ಸಾರ್ವಜನಿಕರು ಓಡಾಡಲಿಕ್ಕೆ ನೀವು ಅದನ್ನು ದಯವಿಟ್ಟು ಬಿಟ್ಕೊಳ್ಲೇಬೇಕಾಗುತ್ತೆ ನಾವು ಮಾಡ್ತಿರೋದು ಇನ್ನೊಂದ್ಸಲಿ ಸ್ಪಷ್ಟೀಕರಿಸ್ತಾ ಇದ್ದೀನಿ ನಾವು ಯಾವುದೋ ಕಟ್ಟಡಗಳಿಗೆ ಸಂಬಂಧಪಟ್ಟಂತೆ ಮಾಡ್ತಿಲ್ಲ ನಾವು ಮಾಡ್ತಿರೋದು ಪಾದಚಾರಿಗಳು ಏನು ಆಕ್ಯುಫೈ ಮಾಡ್ಕೊಂಡಿದ್ರೋ ಫುಟ್ಬಾತ್ ಅನ್ನೋ ಅದನ್ನು ಅಂತ ನಾನು ಈಗಾಗಲೇ ಮನವಿ ಮಾಡ್ತಾ ಇದ್ದೇನೆ ಸೊ ಇದರಲ್ಲಿ ಇವತ್ತು ನಮ್ಮ ಅಧ್ಯಕ್ಷರು ಇರಬೇಕಾಗಿತ್ತು ಅವ್ರ ಕಾರಣಾಂತರಗಳಿಂದ ಹೊರಗಡೆ ಹೋಗಿರೋದಕ್ಕೆ ನಾನು ಅಧ್ಯಕ್ಷ ಉಪಾಧ್ಯಕ್ಷ ಒಂದು ಅನುಮತಿ ಪಡೆದುಕೊಂಡು ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ಇವತ್ತು ಪತ್ರಿಕಾ ಹೇಳಿಕೆಯನ್ನು ಕೊಡ್ತಾ ಇದ್ದೇನೆ ದಯವಿಟ್ಟು ಫುಟ್ಬಾತ್ ವ್ಯವಸ್ಥೆ ಏನಿದೆಯೋ ಅದನ್ನು ಬಿಟ್ಕೊಳ್ಳಿ ಹಿಂದೆ ನೀವು ಏನಿದೆ ಅದನ್ನು ಬೇಕಾದ್ರೆ ಇವತ್ತಿನ ಅಧಿಕಾರಿಗಳು ಮಾರ್ಕಿಂಗ್ ಮಾಡ್ತಾ ಇದ್ದಾರೆ ಅದನ್ನು ನೀವು ಹಿಂದಕ್ಕೆ ಹೋಗಿ ನೀವೇ ಸ್ವಯಂ ಯುದ್ಧವಾಗಿ ತೆರವು ಮಾಡಿಕೊಳ್ಳಿ ದಯವಿಟ್ಟು ನೀವು ಮಾಡಿಕೊಂಡಿದ್ದ ಪಕ್ಷದಲ್ಲಿ ನಗರಸಭೆಯಿಂದ ನಾವೇ ತೆರವು ಕಾರ್ಯಾಚರಣೆಯನ್ನು ಮಾಡಿ ಫುಟ್ಬಾತನ್ನು ಪಾದಚಾರಿ ಫುಟ್ಬಾತನ್ನು ತೆರವು ಕಾರ್ಯಾಚರಣೆ ಮಾಡಿ ಅದಕ್ಕೆ ತಗಲುವಂತ ವೆಚ್ಚವನ್ನು ನಿಮ್ಮ ಪ್ರಾಪರ್ಟಿ ಮೇಲೆ ನಾವು ಆಗ್ತೇವೆ ಎಂ ಜಿ ರೋಡ್ ಸಂಬಂಧಪಟ್ಟಂಗೆ ಅಲ್ಲಿ ಕೇಸ್ ಇದೆ ಅದಿದೆ ಅಂತ ಹೇಳ್ತಿದ್ರಲ್ಲ ನಾವು ಯಾವುದೇ ಕಾರಣಕ್ಕೂ ನಿಮ್ಮ ಬಿಲ್ಡಿಂಗ್ಸ್ ನಾವು ಹೊಡಿತಿಲ್ಲ ನಾವು ಫುಟ್ಪಾತ್ ಅನ್ನ ತೆರ ಮಾಡ್ತಿದ್ದೇವೆ ಪಾದಚಾರಿ ರಸ್ತೆಯಲ್ಲಿ ಏನು ಮೆಟ್ಲ ಹಾಕೊಂಡಿದ್ದೀರಾ ಮೇಲ್ಗಡೆ ಶೆಲ್ಟರ್ ಹಾಕೊಂಡಿದ್ದೀರಾ ಪಾದಚಾರಿಗಳು ಓಡಾಡ್ಲಿಕ್ಕೆ ಏನು ಅನಾನುಕೂಲ ಮಾಡಿದೀರಾ ಅದನ್ನ ತೆರವುಗೊಳಿಸಿ ಅಂತ ಹೇಳ್ತಾರೆ ನಾವು ಫುಟ್ಪಾತ್ ಅನ್ನ ತೆರವುಗೊಳಿಸಬೇಕು ಪಾದಚಾರಿಗಳು ಓಡಾಡ್ಲಿಕ್ಕೆ ನಾವು ಅನುಕೂಲ ಮಾಡ್ಕೊಳ್ಬೇಕು ಯಾಕಂದ್ರೆ ನೀವು ಈಗಾಗಲೇ ಗಮನಿಸಿದಿರಾ ಸುಮಾರು ಸಾವು ನೋವುಗಳು ಸಂಭವಿಸಿದೆ ಅದರಿಂದ ನಾನು ನಗರಸಭೆಗೆ ಒಂದು ಕರ್ತವ್ಯ ಆಗಿರೋದ್ರಿಂದ ಫುಟ್ಪಾತ್ ಅನ್ನು ದಯವಿಟ್ಟು ನಾಗರಿಕರು ಮತ್ತು ಅಂಗಡಿ ಮಾಲೀಕರು ತೆರವು ಮಾಡ್ಕೊಡ್ಬೇಕಂತ ನಾನು ಮನವಿ ಮಾಡ್ತೇನೆ ಯಾವುದೇ ರೀತಿ ಬೀದಿ ಬದಿ ವ್ಯಾಪಾರನಾಗ್ಲಿ ತಳ್ಳುವ ವಾಹನಗಳನ್ನಾಗ್ಲಿ ಅವರನ್ನು ನಾವು ಒಕ್ಕಲೆಬಿಸ್ತಿಲ್ಲ ಅವ್ರನ್ನ ಯಾವುದೇ ಕಾರಣಕ್ಕೂ ನಾವು ತೊಂದರೆ ಕೊಡ್ತಿಲ್ಲ ಆದರೆ ಅವರು ಪರ್ಮನೆಂಟ್ ಆಗಿ ಏನು ಶೆಲ್ಟರ್ ಹಾಕೊಂಡಿದ್ದೀರಾ ಮೇಲ್ಗಡೆ ಒಂದು ಚಪ್ಪರಗಳು ಹಾಕೊಂಡಿದ್ದೀರಾ ಅದು ತೆಗೀರಿ ಜನ ಓಡಾಡಲಿ ಯಾಕಂದ್ರೆ ಛತ್ರಿಗಿದ್ರೆ ಇಟ್ಕೊಂಡು ಸಂಜೆ ಅವ್ರಿಗೆ ವ್ಯಾಪಾರ ಮಾಡಿಕೊಂಡು ಸಂಜೆ ಅದನ್ನು ತಳ್ಕೊಂಡು ಹೋಗೋ ವ್ಯವಸ್ಥೆಯನ್ನು ನೀವು ಮಾಡಬೇಡಿ ಮುಂದಿನ ಪರ್ಮನೆಂಟ್ ಸ್ಟ್ರಕ್ಚರ್ ನಿಮಗೆ ನಾವು ಏನು ಮಾಡ್ತಿದ್ದೀವಿ ಈಗಾಗಲೇ ಕಾಂಪ್ಲೆಕ್ಸಲ್ಲಿ ಅದುವರೆಗೂ ಆದ್ರಿಂದ ನಾವು ಮತ್ತೆ ಸ್ಪಷ್ಟೀಕರಿಸಿದ್ದೀನಿ ನಾವು ಮಾಡ್ತಿರೋದು ಪಾದಚಾರಿಗಳಿಗೆ ವ್ಯವಸ್ಥೆ ಯಾವುದೇ ರೀತಿ ನಾವು ತಳ್ಳೋ ಗಾಡಿಗಳಿಗಾಗಲಿ ಇನ್ನೂ ಬೇರೆ ಬೇರೆ ಪುಟ್ಟಿ ಶಾಪ್ಸ್ ಶಾಪ್ಸ್ಗಾಗಲಿ ನಾವು ಯಾರಿಗೂ ಸಹ ನಾವು ತೊಂದರೆ ಮಾಡ್ತಿಲ್ಲ ಸರ್ ಮತ್ತೆ ಎಂ ಜಿ ರಸ್ತೆಯಲ್ಲಿರ್ತಕ್ಕಂಥ ಅಲ್ಲಿ ಅಂಗಡಿ ಮಾಲೀಕರು ಈ ಕೋಟಲ್ಲಿ ಇದೆ ನಾವು ಮುಟ್ಟಕ್ಕೆ ಕೊಡಲ್ಲ ನಗರಸಭೆಯವರಿಗೆ ಅಂತೇಳಿ ಆ ಒತ್ತು ತೆರವು ಮಾಡಲ್ಲ ಅಂತೇಳಿ ಹೇಳ್ತಾರೆ ಸರ್ ನಾನು ಈಗಾಗಲೇ ಸ್ಪಷ್ಟೀಕರಿಸಿದ್ದೇನೆ ನಾವು ಬಿಲ್ಡಿಂಗ್ ಗಳಿಗೆ ಸಂಬಂಧಪಟ್ಟಂಗೆ ಕೋರ್ಟ್ ಅಲ್ಲಿ ಏನಿದೆ ನಾವು ಈಗಾಗಲೇ ಅದನ್ನು ಸಹ ನಾವು ಕಾನೂನು ಹೋರಾಟ ಮಾಡ್ತಾ ಇದ್ದೇವೆ ನಾನ್ ಫುಟ್ಪಾತ್ ಅನ್ನ ತೆರವುಗೊಳಿಸ್ತಾ ಇರೋದು ನಾವು ತೆರವುಗೊಳಿಸ್ತಾ ಇರೋದು ಬಿಲ್ಡಿಂಗ್ಸ್ ಅಲ್ಲ ಸ್ಪಷ್ಟೀಕರಿಸ್ತಾ ಇದ್ದೀನಿ ಮಾಲೀಕರ ಗಮನಕ್ಕೆ ಫುಟ್ಪಾತ್ ಅನ್ನ ನೀವು ಬಿಡಲೇಬೇಕಾಗುತ್ತೆ ಯಾಕಂದ್ರೆ ಸಾರ್ವಜನಿಕರು ಓಡರ್ ರಸ್ತೆ ನಾಕಿಪು ಮಾಡ್ಕೊಂಡಾಗ ಸುಪ್ರೀಂ ಕೋರ್ಟ್ ನಿರ್ದೇಶನಗಳು ಸಹ ಇದ್ದಾವೆ ನೀವು ಫುಟ್ಪಾತ್ ಅನ್ನ ಬೆಳೆಬೇಕಾಗುತ್ತೆ ಅದಕ್ಕೆ ನಿಮ್ಗೆ ನಾನು ಕೈ ಮುಗಿದು ಕೇಳ್ಕೊಳ್ತಾ ಇದೀವಿ ಸಾರ್ವಜನಿಕರ ಓಡಾಡ್ಲಿಕ್ಕೆ ಏನಿದೆಯೋ ಅದನ್ನ ದಯವಿಟ್ಟು ಬಿಟ್ಕೊಟ್ಟು ಜನರ ಪ್ರಾಣ ಉಳಿಸಿ ಅಂತ ನಾನು ಮನವಿ ಮಾಡ್ತಾ ಇದ್ದೇನೆ ಇನ್ನು ಎಷ್ಟು ಇದುವರೆಗೂ ಈಗ ಹತ್ತು ದಿನ ಕಾಲಾವಕಾಶ ಕೊಟ್ಟು ಇದುವರೆಗೂ ಕೆಲವರು ಕೆಲವರು ಇನ್ನು ಮತ್ತೆ ಯಾವಾಗ ಈಗ ಮತ್ತೆ ಈಗಾಗಲೇ ನಮ್ಮ ಅಧಿಕಾರಿಗಳು ಮಾರ್ಕಿಂಗ್ ಮಾಡ್ಲಿಕ್ಕೆ ಹೊರಟಿದ್ದಾರೆ ಚೇಳು ರಸ್ತೆಲಿ ನಡೀತಾ ಇದೆ ಅದಾದ ತಕ್ಷಣ ನಾವು ಎಂ ಜಿ ರಸ್ತೆ ಕೂಡ ಬರ್ತಾ ಇದೇವೆ ಈಗಾಗಲೇ ಈ ಒಂದು ನಮ್ಮ ಕರೆಗೆ ಹೋಗ್ಬಿಟ್ಟು ಸಾರ್ವಜನಿಕರ ಪ್ರಾಣ ಉಳಿಸ್ಲಿಕ್ಕೆ ಈಗಾಗಲೇ ಸುಮಾರು ಅಂಗಡಿ ಮಾಲೀಕರು ಅವರೇ ಸ್ವತಃ ಫುಟ್ಬಾತ್ ಅನ್ನ ತೆರವುಗೊಳಿಸ್ಕೊಂಡಿದರೆ ಅವ್ರಿಗೆಲ್ಲ ನಾಗರಿಕರಿಗೂ ಸಹ ನಗರಸಭೆ ಮತ್ತು ಅಧ್ಯಕ್ಷ ಉಪಾಧ್ಯಕ್ಷ ಪರವಾಗಿ ನಾನು ಅವ್ರಿಗೆ ಅನಂತ ಅನಂತ ಧನ್ಯವಾದಗಳನ್ನ ತಲುಪಿಸ್ತೇನೆ ಅದೇ ರೀತಿಗೆ ಎಲ್ಲರೂ ಸಹ ತೆರವುಗೊಳಿಸ್ಕೋಬೇಕಾಗಿ ನಾನು ಮನವಿ ಮಾಡ್ತೇನೆ ಆ ಮೇಲ್ಗಡೆ ಶೀಟ್ ಹಾಕೊಂಡಿದ್ರೆ ಅದು ಪರ್ಮನೆಂಟ್ ಸಚರ್ ಬೇಡ ಇನ್ ಕೇಸ್ ನಿಮಗೆ ಒಳಗಡೆ ಮಳೆ ಏನನ್ನ ಬಿತ್ತು ಅದಕ್ಕಾದ್ರೆ ದಯವಿಟ್ಟು ರೋಲಿಂಗ್ ಶೆಲ್ಟರ್ ಬರುತ್ತೆ ನೀವು ಅದನ್ನು ಉಪಯೋಗಿಸ್ಕೊಳ್ಳಿ ರೋಲಿಂಗ್ ಶರ್ಟ್ರು ಉಪಯೋಗಿಸ್ಕೊಂಡು ಮುಂದಕ್ಕೆ ಎಷ್ಟು ಫುಟ್ಪಾತ್ ಇದೆ ಅಷ್ಟೋರ್ಗು ಬಿಟ್ಟು ಉಳಿಕೆ ನೀವು ಏನಿದೆ ಎರಡು ಗಿ ಚಪ್ರಿಗೆ ಹಾಕೊಂಡು ನೈಟ್ ಹೋಗ್ಬೇಕು ನೆಗೆ ಅದನ್ನ ಹಿಂದಕ್ಕೆ ತೆಗೆದುಕೊಂಡು ಹೋಗೋದ್ರಿಂದ ನಿಮಗೂ ಅನುಕೂಲ ಆಗ್ತದೆ ಪಾದಚಾರ ಹೊಡಲಿಕ್ಕೆ ಯಾರಿಗೂ ಸಹ ತಲೆಗೂ ಸಹ ಹೊಡೆಯೋದಿಲ್ಲ ಆರಾಮಾಗಿ ಸುಗಮ ಸಂಚಾರಕ್ಕೆ ಅನುಕೂಲ ಆಗುತ್ತೆ